ಇಡೀ ದೇಶದಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೀತಕ್ಕಂಥದ್ದು ಚಿಕ್ಕಮಗಳೂರಿನಲ್ಲಿ ಮಾತ್ರ. ಶ್ರೀಯುತ ದತ್ತಾತ್ರೇಯರು ಚಂದ್ರದ್ರೋಣ ಪರ್ವತಕ್ಕೆ ಬಂದು ದತ್ತ ಗುಹೆಯಲ್ಲಿ ಕುಳಿತು ತಪಸ್ಸು ಮಾಡಿ ಸಿದ್ಧಿ ಪಡೆದಂತಹ ಸ್ಥಳ, ಪವಿತ್ರವಾದ ಸ್ಥಳ ಇದು. ಅದಕ್ಕೋಸ್ಕರ ಚಿಕ್ಕಮಗಳೂರಿನಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ. ಅದ್ದೂರಿಯಾದ ಶೋಭಾಯಾತ್ರೆ, ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಬರಬೇಕು ಅನ್ನೋದು ವಿಶ್ವ ಹಿಂದೂ ಪರಿಷತ್ತಿನ ಮನವಿ. ಬಜರಂಗದಳ ದತ್ತಪೀಠದ ಹೋರಾಟದಲ್ಲಿ ಪಾಲ್ಗೊಂಡು ಇವತ್ತು ದತ್ತಪೀಠದ ವಿಚಾರದಲ್ಲಿ ನಾವು ಗೆಲುವಿನ ಹೆಜ್ಜೆಯನ್ನು ದಾಪುಗಾಲಿಡ್ತಾ ಇದ್ದೇವೆ. ಈಗಾಗಲೇ ಬೇರೆ ಬೇರೆ ಯಾರ್ಯಾರೆಲ್ಲ ಕೇಸ್ ಹಾಕಿದ್ರು ಅದೆಲ್ಲವೂ ಕೂಡ ವಜಾ ಆಗಿ ದತ್ತಪೀಠದಲ್ಲಿ ಕಳೆದ ಭಾಜಪ ಸರ್ಕಾರ ಇದ್ದಾಗ ಮೂರು ವರ್ಷದ ಕೆಳಗಡೆ ನಮ್ಮ ಬೇಡಿಕೆಯಂತೆ ನ್ಯಾಯಾಲಯದ ನಿರ್ದೇಶನದ ಆಧಾರದ ಮೇಲೆ ಅಲ್ಲಿ ಅರ್ಚಕರ ನೇಮಕ ಮಾಡ್ತು. ಅಲ್ಲಿಂದ ಇಲ್ಲಿವರೆಗೆ ಹುಣ್ಣಿಮೆಯ ಪೂಜೆ, ರುದ್ರಾಭಿಷೇಕ ಮತ್ತು ದತ್ತಪಾದುಕೆ ದರ್ಶನ ಪ್ರತಿ ತಿಂಗಳು ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದತ್ತ ಜಯಂತಿಯ ನಿಮಿತ್ತ ಸ್ಕಂದ ಪಂಚಮಿಯ ದಿನ ಮಾಲಾಧಾರಣೆ ಮಾಡಿ ಚತುರ್ದಶಿಯ ದಿನ ದತ್ತಪೀಠಕ್ಕೆ ತೆರಳಿ ಎಲ್ಲ ದತ್ತ ಭಕ್ತಾದಿಗಳು ದತ್ತಪಾದುಕೆ ದರ್ಶನ ಮುಗಿಸಿ ಸ್ವಸ್ಥಾನಕ್ಕೆ ತೆರಳಿ ಮಾಲೆ ವಿಸರ್ಜನೆಯನ್ನು ಮಾಡ್ತಾರೆ. ಆ ನಿಮಿತ್ತ ಎರಡನೇ ತಾರೀಕು ಅನಸೂಯಾದೇವಿ ಪೂಜೆ, ಮೂರನೇ ತಾರೀಕು ಚಿಕ್ಕಮಗಳೂರಿನಲ್ಲಿ ನಗರದ ಶೋಭಾಯಾತ್ರೆ ನಡೆಯುತ್ತೆ. ಈ ಅನಸೂಯಾದೇವಿ ಪೂಜೆ ನಿಮಿತ್ತ ರಾಜ್ಯದ ಬೇರೆ ಬೇರೆ ಮತ್ತು ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ಮಾತೆಯರು ಬೋಳರಾಮೇಶ್ವರ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ಸಂಕೀರ್ತನೆ ಯಾತ್ರೆಯಲ್ಲಿ ಪಾಲ್ಗೊಂಡು ದತ್ತಪೀಠಕ್ಕೆ ತೆರಳಿ ಪಾದುಕೆ ದರ್ಶನ ಮತ್ತು ಅನಸೂಯ ದೇವಿಯರ ಆಶೀರ್ವಾದ ಪಡೆದು ಅಲ್ಲಿಂದ ವಾಪಸ್ ಅವರ ಸ್ವಸ್ಥಾನಕ್ಕೆ ತೆರಳುತ್ತಾರೆ. ಮೂರನೇ ತಾರೀಕು ನಗರದಲ್ಲಿ ಬೃಹತ್ ಶೋಭಾಯಾತ್ರೆ, ಬೇರೆ ಬೇರೆ ಶೋಭಾಯಾತ್ರೆಗಳನ್ನ ನಾವು ನೋಡಿದ್ದೀವಿ. ಆದರೆ ಚಿಕ್ಕಮಗಳೂರಿನಲ್ಲಿ ಇಡೀ ದೇಶದಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೀತಕ್ಕಂಥದ್ದು ಚಿಕ್ಕಮಗಳೂರಿನಲ್ಲಿ ಮಾತ್ರ. ಗಣೇಶನ ಹೆಸರಿನಲ್ಲಿ ಶೋಭಾಯಾತ್ರೆ, ಹನುಮನ ಹೆಸರಿನಲ್ಲಿ ಶೋಭಾಯಾತ್ರೆ, ದುರ್ಗಿ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ. ಭಾರತ ದೇಶದಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ ಅಂತ ಹೇಳಿದ್ರೆ ಅದು ಚಿಕ್ಕಮಗಳೂರಿನಲ್ಲಿ ಮಾತ್ರ. ಚಿಕ್ಕಮಗಳೂರಿನಲ್ಲಿ ಯಾಕೆ ದತ್ತ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ ಅಂತ ಹೇಳಿದರೆ, ಶ್ರೀಯುತ ದತ್ತಾತ್ರೇಯರು ಚಂದ್ರದ್ರೋಣ ಪರ್ವತಕ್ಕೆ ಬಂದು ದತ್ತ ಗುಹೆಯಲ್ಲಿ ಕುಳಿತು ತಪಸ್ಸು ಮಾಡಿ ಸಿದ್ಧಿ ಪಡೆದಂತಹ ಸ್ಥಳ, ಪವಿತ್ರವಾದ ಸ್ಥಳ ಇದು. ಅದಕ್ಕೋಸ್ಕರ ಚಿಕ್ಕಮಗಳೂರಿನಲ್ಲಿ ದತ್ತಾತ್ರೇಯರ ಹೆಸರಿನಲ್ಲಿ ಶೋಭಾಯಾತ್ರೆ ನಡೆಯುತ್ತೆ. ಅದ್ದೂರಿಯಾದ ಶೋಭಾಯಾತ್ರೆ. ಈ ಶೋಭಾಯಾತ್ರೆಗೆ ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಬರಬೇಕು ಅನ್ನೋದು ವಿಶ್ವ ಹಿಂದೂ ಪರಿಷತ್ತಿನ ಮನವಿ. ತಮ್ಮೆಲ್ಲರ ಗಮನಕ್ಕೆ ಇರಲಿ, ದತ್ತಾತ್ರೇಯ ಪೀಠದ ಹೋರಾಟ ಏನಿದೆ ಅಲ್ಲಿರ್ತಕ್ಕಂಥ ವ್ಯಾಜ್ಯ ಮುಸಲ್ಮಾನರು ಹಿಂದೂಗಳ ಮಧ್ಯೆ ಅಲ್ಲ, ಇದು ಕೇವಲ ಶಾಖಾದ್ರಿಯ ವಂಶಸ್ಥರ ವಿರುದ್ಧ ಮಾತ್ರ ಇಲ್ಲಿ ಹೋರಾಟ ಇರೋದು. ಅದಕ್ಕೋಸ್ಕರ ಹಿಂದೂ ಸಮಾಜ ವಿಶ್ವ ಹಿಂದೂ ಪರಿಷತ್ತಿಗೆ ಸಹಕಾರ ಕೊಡಬೇಕು ಅಂತ ಮಾಧ್ಯಮಗಳ ಮೂಲಕ ನಾನು ಮನವಿಯನ್ನು ಮಾಡ್ತೇನೆ.